ಜೀನಿ ಸ್ಲಿಮ್ ಯೂಸ್ ಮಾಡ್ತಾ ಇದ್ದೀರಾ?
ಹೌದು, ಐದು ಕೆ ಜಿ ಸಣ್ಣ ಆಗಿದ್ದೀನಿ. ತಗೊಂತ ಒಂದು ತಿಂಗಳು ಹದಿನೈದು ದಿವಸ ಆಯಿತು.
ಎಷ್ಟಿದ್ರಿ ವೆಯ್ಟ್?
Seventy nine.
So ಎಷ್ಟು ನಿಮ್ ಟಾರ್ಗೆಟ್, ಎಲ್ಲಿಗೆ ಬರ್ಬೇಕು ಅಂತ?
ಸಿಕ್ಸ್ಟಿ ಬರಬೇಕು ಫಸ್ಟು.
ಸೊ ಎನರ್ಜಿ ಲೆವೆಲ್ ಹೇಗಿದೆ ಮೊದ್ಲಿಗೂ ಇವಾಗೂ ಕಂಪೇರ್ ಮಾಡಿದ್ರೆ?
ಮೊದಲಿಗೂ ಇವಾಗ ಕಂಪೇರ್ ಮಾಡಿದ್ರೆ ತುಂಬಾನೇ ವ್ಯತ್ಯಾಸ ಇದೆ. ಫಸ್ಟ್ ಎಲ್ಲ ಲೇಜಿ ಆಗಿರ್ತಿದ್ದೆ, ಕೆಲಸ ಮಾಡ್ಕೊಂಡ್ರೆ ಬಿಡು ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ.
ಹ್ಮ್
ಇವಾಗ ಹಾಗಿಲ್ಲ, ಬೆಳಗ್ಗೆ ಬೇಗ ಎದ್ದೇಳ್ತೀನಿ, ಕೆಲಸ ಎಲ್ಲ ಬೇಗ ಮುಗಿಸ್ಕೊಂತೀನಿ. ಅವಾಗೆಲ್ಲ ದಪ್ಪ ಇರುವಾಗ ಕುತ್ಕೊಂಡ್ರೆ ಮಂಡಿ ನೋವು ಅವೆಲ್ಲ ಬರ್ತಾ ಇತ್ತು, ಇವಾಗ ಏನಿಲ್ಲ.
ವಾಕಿಂಗ್ ಏನಾದ್ರು ಹೋಗ್ತೀರಾ?
ವಾಕಿಂಗ್, ಹಾ ವಾಕಿಂಗ್ ಮಾಡ್ತೀನಿ ನಾನು.
ಮೊದ್ಲು ಹೋಗ್ತಿರ್ಲಿಲ್ಲ.
ಮೊದಲು ಹೋಗ್ತಿರ್ಲಿಲ್ಲ, ಹೋದ್ರೆ ಒಂದ್ ರೌಂಡಿಗೆ ಮತ್ತೆ ವಾಪಸ್ ಬರೋದು ಮಾಡ್ತಿದ್ದೆ. ಈಗ ಜೀನಿ ಸ್ಲಿಮ್ ತಗೊಂತಾ ಇರೋದ್ರಿಂದ ವಾಕಿಂಗ್ ಹೋಗ್ತೀನಿ.
ಜೀನಿ ಸ್ಲಿಮ್ ತಗೊಳ್ಳುವಾಗ ಅಂದ್ರೆ ಸುಮಾರು ಜನ ನಮ್ ಕಸ್ಟಮರ್ಸ್ ಅವ್ರ ತಲೆಯಲ್ಲಿ ಇರುತ್ತೆ, ತಗೊಂಡ್ರೆ ಏನಪ್ಪಾ ಸೈಡ್ ಎಫೆಕ್ಟ್ಸ್ ಆಗ್ಬಿಡುತ್ತಾ ಹೇಗೆ ಅಂತ ಹೇಳಿ, ಅಂತವ್ರಿಗೆ ಏನ್ ಹೇಳ್ತೀರಾ?
ಇಲ್ಲ, ಚೆನ್ನಾಗಿ ಇದೆ, ತಗೋಬಹುದು.
ನೋಡಿದ್ರಲ್ಲ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಅಭಿಲಾಷ ಇವರು ನಲವತ್ತೈದು ದಿನದಲ್ಲಿ ಐದ್ ಕೆಜಿ ಸಣ್ಣ ಆಗಿದ್ದಾರೆ ಜೀನಿ ಸ್ಲಿಮ್ ನ ಯೂಸ್ ಮಾಡಿ. ನೀವು ಅಷ್ಟೇ ಜೀನಿ ಸ್ಲಿಮ್ ಯೂಸ್ ಮಾಡಿ ಹೆಲ್ದಿ ಆಗಿ ಹಾಗೆ ಸಣ್ಣ ಆಗಿ. ನೀವು ಸಣ್ಣ ಆದ್ರೆ ನಿಮ್ಮನ್ನ ಇಂಟರ್ವ್ಯೂ ಮಾಡೋದಕ್ಕೆ ನಾನ್ ಬರ್ತೀನಿ ನಿಮ್ ಮನೆಗೆನೆ. ಕೆಳಗ್ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಈಗಲೇ ಜೀನಿ ಸ್ಲಿಮ್ ನ ಆರ್ಡರ್ ಮಾಡಿ.